ಮಂಜುನಾಥ ನಗರದ ನೂತನ ನಾಮಫಲಕವನ್ನು ಶಾಸಕ ಸಿಎನ್ ಬಾಲಕೃಷ್ಣ ಉದ್ಘಾಟಿಸಿದರು. ಹೊಸ ಬಡಾವಣೆಗೆ ಅಗತ್ಯವಿರುವ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಸದಾ ಸಿದ್ದವಿದ್ದೇವೆ ಎಂದರು. ರಸ್ತೆ, ಕುಡಿಯುವ ನೀರು, ಒಳಚರಂಡಿ ಸೇರಿದಂತೆ ಮೂಲ ಸೌಲಭ್ಯಗಳಿಗೆ ಈಗಾಗಲೇ ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಜನರ ಅವಶ್ಯಕತೆಗಳನ್ನು ಗಮನಿಸಿ ಅಭಿವೃದ್ಧಿ ಕಾರ್ಯಗಳನ್ನು ನಿರಂತರವಾಗಿ ಮುಂದುವರಿಸಲಾಗುವುದು ಎಂದು ಶಾಸಕ ಸಿಎನ್ ಬಾಲಕೃಷ್ಣ ಭರವಸೆಯನ್ನ ನೀಡಿದರು.
ನಿಮ್ಮನ್ನ ಕರೆಸಬೇಕು, ಒಂದು ಗೌರವಿಸಬೇಕು ಅನ್ನೋ ಭಾವನೆಯಲ್ಲಿ ಆ ಒಂದು ಶುಭ ದಿವಸ ಈ ದಿವಸ ಆಗಿದೆ. ಅದು ಒಳ್ಳೆಯ ದಿವಸನೂ ಕೂಡ. ಇವತ್ತು ನಿಮ್ಮ ಬಡಾವಣೆಯ ಒಂದು ಬೋರ್ಡನ್ನು ನಾಮಫಲಕವನ್ನು ಕೂಡ ಸಂದರ್ಭದಲ್ಲಿ ನಮ್ಮ ತಾಯಂದಿರು, ಸಹೋದರಿಯರು, ವಿಶೇಷವಾಗಿ ಭವಿಷ್ಯದ ನಮ್ಮ ಪುಟಾಣಿ, ನಮ್ಮ ಮಕ್ಕಳು, ಹೆಣ್ಣು ಮಕ್ಕಳು ನಮಗೆ ಆರತಿ ಬೆಳಗಿ ಶುಭ ಕೋರಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಬಯಸ್ತಾ ಇದ್ದೇನೆ. ನೀವು ನಮ್ಮ ಮೇಲಿಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವಾಗಲೂ ಕೂಡ ಆಭಾರಿಯಾಗಿದ್ದೀವಿ. ಏಕೆಂದರೆ ನಾವು ಯಾವ ಚುನಾವಣೆಗಳಿಗೆ ಬಂದಾಗ ಬರುವಂಥವ್ರಲ್ಲ, ನಿಮ್ಮ ಕಷ್ಟ ಸುಖ ಅಭಿವೃದ್ಧಿ ಕಾರ್ಯಕ್ರಮಗಳ ನಡುವೆ ನಿಮ್ಮೊಂದಿಗೆ ಇದ್ದೆ. ವೆಂಕಟೇಶು ಕೂಡ ಬರ್ತಾ ಇದ್ದಾರೆ ಇವತ್ತು. ಈಗ ಏನಿಲ್ದವರು ಬದುಕ್ಬೋದು, ನೀರಿಲ್ದವರು ಬದುಕೋಕ್ಕಾಗಲ್ಲ. ಬಹುಶಃ ಕೇಕ್ನಲ್ಲಿ ಅದೆಲ್ಲ ಬರೆದಿದ್ದೀವಿ. ನಾನು ಅಷ್ಟು ದೊಡ್ಡವನಲ್ಲ, ನಿಮ್ಮೆಲ್ಲರ ಜನಸೇವಕನಾಗಿ ನೀವು ಕೊಟ್ಟಂಥ ಶಕ್ತಿಯನ್ನು ಬಳಕೆ ಮಾಡ್ಕೊಂಡು ನಾವು ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೆ. ನನ್ನ ಜೀವದ ಕೊನೆ ಉಸಿರಿನ ತನಕ ಈ ಕ್ಷೇತ್ರದ ಸೇವೆಯನ್ನು ಕಾಯ ವಾಚ ಮನಸ ಮಾಡ್ಕೊಂಡು ಹೋಗ್ತೀನಿ. ಇವತ್ತು ನಮ್ಮ ರಂಗರಾಜಣ್ಣ ಎಲ್ಲ ಇದ್ದಾರೆ. ಈ ಸಲ ಜಾತ್ರೆ ಐತಿಹಾಸಿಕವಾದಂಥ ಒಂದು ಸ್ವರೂಪವನ್ನು ಪಡೀತು. ಬಹುಶಃ ಎಷ್ಟು ಒಂದೊಂದು ದಿವಸ 25,000 ಜಾತ್ರೆಯ ಮೆರಗೆ ಹೆಚ್ಚಾಯಿತು. ಏಕೆಂದರೆ ಕೆಲವರೆಲ್ಲ ಬಂದು ಆ ಪೂರ್ವಭಾವಿ ಸಭೆಗಳಲ್ಲಿ ಮಾತಾಡ್ತಾರೆ, ನಂಗೆ ಬೇಜಾರಿಲ್ಲ. ಯಾಕಂದ್ರೆ ಹಿಂದೆ ಕೊರೋನಾ ಸಂದರ್ಭದಲ್ಲಿ ಜಾತ್ರೆಗೆ ಯಾರು ಬರೋರೇ ಇರಲಿಲ್ಲ. ಅವತ್ತಿನ ಸಂದರ್ಭದಲ್ಲೂ ಕೂಡ ಕಾನೂನು ಒಂದು ಕಡೆ ಬದಿಗೊತ್ತಿ ಜಾತ್ರೆಯನ್ನು ನಡೆಸ್ಕೊಟ್ಟಿದ್ದೀವಿ. ಈ ಸಲನೂ.
ಇದೇ ಸಂದರ್ಭದಲ್ಲಿ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ, ಜೆಡಿಎಸ್ ಮುಖಂಡರುಗಳಾದ ಭುವನಹಳ್ಳಿ ಯೋಗೇಶ್, ಆಯರಹಳ್ಳಿ ಪ್ರಭಾಕರ್, ಎಂ ಹೊಸೂರು ಶಿವನಂಜೇಗೌಡ, ಪೋಮಡಿಹಳ್ಳಿ ವಿಎಸ್ಎಸ್ಎನ್ ನಿರ್ದೇಶಕರಾದ ಸ್ನೇಹಜೀವಿ ಮಂಜು, ಜೆಡಿಎಸ್ ಮುಖಂಡರಾದ ಎಂ ಹೊಸೂರು ಮಂಜು, ಮದನೆ ಗ್ರಾಮದ ಮುಖಂಡರುಗಳಾದ ಸುನೀಲ್, ಸ್ವಾಮಿ, ಆನಂದ್, ಎಂ ಹೊಸೂರು ಜೆಡಿಎಸ್ ಯುವ ಮುಖಂಡರಾದ ಚೇತನ್ ಎಂ ಹೊಸೂರು, ಕಸರನಹಳ್ಳಿ ಗ್ರಾಮದ ಮುಖಂಡರಾದ ದಿವಾಕರ್, ಕಾಂತಣ್ಣ, ಆನಂದ, ಪ್ರತಾಪ್, ಮಂಜುನಾಥ ನಗರ ನಿವಾಸಿಗಳಾದ ಸುಬ್ಬೇಗೌಡ, ಮಂಜೇಗೌಡ, ಬಾಲಚಂದ್ರ, ವಿಷಕಂಠಗೌಡ್ರು, ಶಿವರಾಮ್, ಮಂಜೇಶ್, ಕಸರನಹಳ್ಳಿ ಹಾಗೂ ಎಂ ಹೊಸೂರು ಗ್ರಾಮಸ್ಥರು ಸೇರಿದಂತೆ ಇತರರು ಹಾಜರಿದ್ದರು.